ನಸ್ಯ ಇವಾಗ ದಿನಚರ್ಯದಲ್ಲಿ ಮುಖ ಪ್ರಕ್ಷಾಳನ, ದಂತಧಾವನ ಇದೆಲ್ಲ ಆದಮೇಲೆ, ಜೀವ ಪ್ರಲೇಖನ ಆದಮೇಲೆ ಇವಾಗ ನೆಕ್ಸ್ಟು ಬರೋದು ನಮಗೆ ನಸ್ಯ ಅಂಥೇಳಿ. ಇದು ನಸ್ಯ ಅಂತ ಹೇಳಿದ್ರೆ ಹಳೆ ಕಾಲದಲ್ಲೆಲ್ಲ ನೀ ನಸ್ಯ ಪುಡಿ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ಮೂಗಲ್ಲಿ ಮಾಡೋಂಥದ್ದಲ್ಲ. ಇದು ನಾವು ಔಷಧಿನ ಮೂಗಲ್ಲಿ ಹಾಕ್ತೀವಿ. ಮೂಗಲ್ಲಿ ಹಾಕಿ ಎಣ್ಣೆಗಳಾಗಲಿ, ತುಪ್ಪಗಳಾಗಲಿ, ಅಥವಾ ಈ ಎಲೆಗಳ ರಸ ಆಗಲಿ, ಅಥವಾ ನಮ್ಮ ಔಷಧಿ ಕಷಾಯಗಳಾಗಲಿ, ಇದನ್ನು ಮೂಗಲ್ಲಿ ಹಾಕ್ತೀವಿ. ಸೊ ಇದಕ್ಕೆ ನಸ್ಯ ಅಂತ ಹೇಳಿ ಹೇಳ್ತೀವಿ. ಇದು ಈ ಕಾಯಿಲೆಗಳು ಏನಾದ್ರು ಇತ್ತು ಅಂತ ಹೇಳಿದ್ರೆ, ಮೆದುಳಿನ ಕಾಯಿಲೆಗಳು ಅದೆಲ್ಲ ಇತ್ತು ಅಂತ ಹೇಳಿದ್ರೆ ಆವಾಗ ಅದಕ್ಕೆ ಈ ನಸ್ಯನ ಉಪಯೋಗಿಸ್ತೀವಿ. ಜ್ಞಾನ ತಪ್ಪಿದ್ದು ಹೋದರೂ ಕೂಡ ನಿಮಗೆ ನಾವು ಈ ಬಜೆ ಅಂತ ಇರುತ್ತಲ್ಲ, ಬಜೆನ ತೇದ್ಬಿಟ್ಟು ಬಜೆ ವಾಸನೆಯನ್ನು ಕುಡಿಸಿದ್ರೆ ಜ್ಞಾನ ತಪ್ಪಿರೋಂತಾಗೆ ತಿರ್ಗಾ ಜ್ಞಾ ಇದನ್ನು ಜ್ಞಾನ ಬಂದ್ಬಿಡುತ್ತೆ. ಇವಾಗ ಈ ನಸ್ಯನ ನಾವು ದಿನನಿತ್ಯ ಉಪಯೋಗ ಉಪಯೋಗಿಸ್ಬೇಕಾ ಬೇಡವಾ? ಸೊ ದಿನನಿತ್ಯ ನಾವು ಇವಾಗ ನಸ್ಯದಲ್ಲಿ ನಮ್ಮ ಆಯುರ್ವೇದದಲ್ಲಿ ತಿ ನಾನಾ ರೀತಿದು ಹೇಳಿದ್ದಾರೆ, ಆದರೆ ನಾವು ಪ್ರತಿ ಮನುಷ್ಯ ನಸ್ಯ ಅನ್ನೋದೇನಿದೆ ಅದನ್ನು ಮಾತ್ರ ನಾವು ಮಾಡ್ಕೋಬೇಕು. ಇದು ದಿನಚರ್ಯದಲ್ಲಿ ಹೇಳಿದ್ದಾರೆ. ಏನಿದು ಪ್ರತಿಮರ್ಶ ನಸ್ಯ ಅಂತ ಹೇಳಿದ್ರೆ, ನಾವು ಮೂಗಲ್ಲಿ ಹಾಕೋಂಥದ್ದು ಎಣ್ಣೆಗಳು, ಎಣ್ಣೆ ಇದೆಯಲ್ಲ ಅದು ಮೂಗಲ್ಲಿ ಹಾಕ್ಕೊಳ್ಳೋಂಥದ್ದು. ಮೂಗಿಗೆ ಯಾ ಏನಾಗುತ್ತೆ, ಮೂಗು ಈ ಮೆದುಳಿಗೆ ದಾರಿ ಅಂತ ಹೇಳ್ತಾರೆ. ಅಂದರೆ ಇವಾಗ ನೀವು ಮೂಗಿನ ಒಳ್ಳೆ ಇದೆಯಲ್ಲ, ಈ ಒಳ್ಳೆಯಿಂದ ನೀವು ನಡೆಯೋಕ್ಕೆ ಶುರು ಮಾಡಿದ್ರೆ ಸ್ಟ್ರೇಟಾಗಿ ಹೋಗ್ಬಿಟ್ಟು ಮೆದುಳಿಗೆ ಹೋಗ್ಬಿಟ್ಟು ತಲುಪ್ಬಿಡ್ತೀವಿ, ಮೆದ್ಲತ್ತ ಹೋಗಿ ತಲುಪ್ತೀವಿ. ಹಾಗಾಗ್ಬಿಟ್ಟು ಇದಕ್ಕೆ ನಾವು ಯಾವ ಥರದ ಮೆದುಳಿನ ಕಾಯಿಲೆಗಳಿತ್ತು ಅಂತ ಹೇಳಿದ್ರು ಕೂಡ ಅದಕ್ಕೆ ಇದು ಉಪಯೋಗ. ಹಾಗೆಯೇ ಇದು ವ್ಯಾಧಿ ಕ್ಷಮತ್ವೆಯನ್ನು ಕರಿ ಇದು ಮಾಡುತ್ತೆ. ಇವಾಗ ಉದಾಹರಣೆಗೆ ನಿಮ್ಗೆ ಇವಾಗ ಈಗಿನ ಕಾಲದಲ್ಲಿ ಎಲ್ಲ ಈ ನಾನಾ ರೀತಿ ಕಾಯಿಲೆಗಳು ಸೋಂಕು ಎಲ್ಲ ಆಗತ್ತಲ್ಲ, ಈ ಸೋಂಕೆಲ್ಲ ಬರದೇ ಇರೋ ಹಾಗೆ ಇದನ್ನು ನಾವು ನಸ್ಯ ಮಾಡ್ಕೋಬೇಕು, ಪ್ರತಿಮರ್ಶ ನಸ್ಯ ಅನ್ನೋದನ್ನು ಮಾಡ್ಕೋಬೇಕು. ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಸೊ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ದಿನನಿತ್ಯ ನಮ್ಗೆ ಯಾವ ರೀತಿ ವಾಸನೆ ನಮಗೆ ಅನುಕೂಲನೋ ನಮಗೆ ದೇಹಕ್ಕೆ, ಅಂದರೆ ನಮಗೆ ಎಳ್ಳೆಣ್ಣೆ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರು ಕೊಬ್ಬರಿ ಎಣ್ಣೆ ಇಷ್ಟ ಆಗುತ್ತೆ, ನಾನಾ ರೀತಿ ಎಲ್ಲ ಥರದ ಎಣ್ಣೆಗಳು ಕೂಡ ನಾವು ಉಪಯೋಗಿಸ್ಬೋದು. ಇದನ್ನು ಒಂದು ನಮ್ಮ ಬೆಟ್ಟನ್ನ ಅದೆಲ್ಲ ಅದು ಬಿಟ್ಟು ಒಳಗಿನ ಮೂಗಿನ ಒಳಗಿನ ಗೋಡೆಗಳಿಗೆಲ್ಲ ದಿನನಿತ್ಯ ಅಪ್ಲೈ ಮಾಡ್ಕೊಳ್ಳೋದು, ಅದನ್ನು ಹಚ್ಕೊಳ್ಳೋವಂಥದ್ದು. ಸೊ ಬೆಳಗ್ಗೆ ಹಲ್ಲುಜ್ಜಿದ ಮೇಲೆ ಒಂದ್ಸಲಿ ಮಾಡ್ಕೋಬೇಕು. ಹಾಗೆಯೇ ನೀವು ವಾಕಿಗೆ ಹೋಗ್ತಿರಲ್ಲ, ವಾಕ್ ಹೋಗಿ ಬಂದಮೇಲೆ ವಾಕ್ ಹೋಗಿ ಬಂದಮೇಲೆ ಯಾತಕ್ಕೆ ಮಾಡ್ಕೋಬೇಕು? ಈ ವಾಕ್ ಹೋಗಿ ಬಂದಮೇಲೆ ನೀವೇನಾದ್ರು ಮಾಡಿಕೊಂಡ್ರೆ ನಿಮ್ಗೇನು ವಾಕಲ್ಲಿ ಆಗಿರೋಂಥ ಆಯಾಸ ಏನಿದೆ ಆಯಾಸ ಎಲ್ಲ ಸರಿಪಡಿಸುತ್ತೆ. ಹಾಗೆಯೇ ನಾವು ಊಟ ಮಾಡಿದ ಮೇಲೆ ಕೂಡ ಇದನ್ನು ಹಾಕೋಬೇಕು. ಸೊ ಊಟ ಮಾಡಿದ ಮೇಲೆ ಏನಾಗುತ್ತೆ, ಹೊಟ್ಟೆಲ್ಲ ಭಾರ ಆದಮೇಲೆ ನಮ್ಗೆ ನಿದ್ದೆ ಬಂದಾಗ ಆಗುತ್ತೆ. ಸೊ ನಿದ್ದೆ ಬಂದಾಗ ಆಗಿ ಫೀಲಿಂಗ್ ಏನು ಹೋಗಬೇಕು ಅದು ಹೋಗ್ಬೇಕಾದ್ರೂ ಕೂಡ ನಾವು ಮೂಗಿನ ಒಳಗೆ ಎಣ್ಣೆ ಹಚ್ಕೋಬೇಕು. ಹಾಗೆ ನಿದ್ದೆಯಿಂದ ಏಳ್ತೀವಲ್ಲ, ನಿದ್ದೆಯಿಂದ ಎದ್ದಾಗ ಕೂಡ ನಮಗೆ ಆ ಎಲರ್ಟ್ನೆಸ್ ಬರಬೇಕು, ನಮ್ಮ ಮೆದುಳು ತುಂಬ ಎಲರ್ಟ್ ಆಗಿರಬೇಕು ಅಂತ ಹೇಳ್ಬಿಟ್ಟು ನಾವು ನಿದ್ದೆಯಿಂದ ಎದ್ದ ಮೇಲೆ ಕೂಡ ಅದನ್ನು ನಾವು ಉಪಯೋಗಿಸ್ಬೋದು. ಓದೋ ಮಕ್ಕಳು ಶಾಲೆಗೆ ಹೋಗ್ತಾರಲ್ಲ, ಅವರು ಹಳೆ ಕಾಲದಲ್ಲೆಲ್ಲ ಏನೇನೋ ಮಾತ್ರೆ ತಗ್ ತಗೋತಾ ಇದ್ರು ಈ ನಮ್ಗೆ ನಿದ್ದೆ ಬರಬಾರ್ದು ಅಂಥೇಳಿ. ಆದರೆ ನಮ್ಮದು ಒಂದು ನ್ಯಾಚುರಲ್ ಆಗಿರೋಂಥ ಉಪಾಯ ಏನು ಅಂದರೆ ಮೂಗಿನ ಒಳ್ಳೆ ಒಳಗೆ ನಾವು ಗೋಡೆಗಳಿಗೆಲ್ಲನೂ ಎಣ್ಣೆ ಹಚ್ಕೊಳ್ಳೋದು. ಸೊ ಈ ಎಣ್ಣೆ ಹಚ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಆ ನಿದ್ದೆ ಬರೋ ಇದು ಏನಿದೆ ಫೀಲಿಂಗು, ಆ ಫೀಲಿಂಗ್ ಎಲ್ಲ ಹೊಟ್ಟೋಗುತ್ತೆ ಮತ್ತು ಚುರುಕ್ತನ ತರುತ್ತೆ, ನಿಮ್ಮ ಚಟುವಟಿಕೆಯಲ್ಲಿ ನಿಮಗೆ ಆಸಕ್ತಿ ತರಿಸುತ್ತೆ. ಹಾಗಾಗಿ ನೀವು ಓದೋ ಮಕ್ಕಳು ಕೂಡ ಇದನ್ನು ಶಾಲೆಗೆ ಓದೋವಾಗ ಸ್ಕೂಲಿಂದ ಬಂದ ಮೇಲೆ ಕೂಡ ಇದನ್ನು ಉಪಯೋಗ ಮಾಡಬೇಕು. ರಾತ್ರಿ ಹೊತ್ತು ಮಲ್ಗೋಕ್ಕೆ ಕೂಡ ಮುಂಚೆ ನಾವು ನಸ್ಯ ಅಂದರೆ ಮೂಗಿನ ಒಳಗೆ ಎಣ್ಣೆ ಹಚ್ಕೊಳ್ಳೋದನ್ನು ಮಾಡ್ಕೋಬೇಕು. ಇದು ಮಾಡ್ಕೊಳ್ಳೋದ್ರಲ್ಲಿ ಏನೇನು ಪ್ರಯೋಜನ ಆಗುತ್ತೆ? ಮೊದಲನೇದಾಗಿ ಇವಾಗ ಕೂದಲು ಬೆಳ್ಳಗಿರೋದು ಕಪ್ಪಗಾಗೋಕ್ಕೆ ಏನು ಒಳ್ಳೆ ಉಪಾಯ ಗೊತ್ತಾ? ನಮ್ಗೆ ನಾನಾ ರೀತಿ ನಮ್ಮ ಎಣ್ಣೆಗಳಿದೆ, ಬ್ರಾಹ್ಮಿ ಇರ್ಬೋದು, ಮತ್ತು ನಾನಾ ರೀತಿ ಎಣ್ಣೆಗಳಿದೆ ಆಯುರ್ವೇದದಲ್ಲಿ. ಎಲ್ಲದಕ್ಕೂ ಕುಂಕುಮಾದಿ ತೈಲ ಇರ್ಬೋದು, ಸೌಂದರ್ಯ ಹೆಚ್ಚಕ್ಕೆ ಮೂಗಲ್ಲಿ ಹಾಕೋದು ಕುಂಕುಮಾದಿ ತೈಲ, ಕೂದಲು ಕಪ್ಪುಗಾಗೋಕ್ಕೆ ಒಂದು ಪ್ರಪೌಂಡ್ರಿಕ ತೈಲ ಅಂತ ಇದೆ. ಸೊ ಈ ರೀತಿ ನಾವು ನಾನಾ ರೀತಿ ತೈಲಗಳಿದೆ, ಇದನ್ನು ಉಪಯೋಗಿಸೋಕ್ಕೆ ನಾವು ಮಾಡ್ಕೋತೀವಿ. ಈ ಎಣ್ಣೆಗಳು ಮಾಡಬೇಕಾದ್ರೆ ನಾವು ನಸ್ಯ ಅಂದರೆ ನಾವು ದಿನನಿತ್ಯ ನಸ್ಯ ಮಾಡ್ಬೇಕಾದ್ರೆ ಇವಾಗ ಎಳ್ಳೆಣ್ಣೆ ಇದೆಲ್ಲ ನಾವು ಉಪಯೋಗಿಸ್ಬೋದು. ಆದರೆ ಔಷಧಿ ನಸ್ಯಗಳನ್ನ ನಾವು ಉಪಯೋಗಿಸ್ಬೇಕಾದ್ರೆ ಇದನ್ನು ಮೃದುಪಾಕವಾಗಿರಬೇಕು ಅಂಥ ಎಣ್ಣೆನೇ ನಾವು ಉಪಯೋಗಿಸ್ಬೇಕು. ಮೃದುಪಾಕವಾಗಿರೋದು ಇವಾಗ ಎಣ್ಣೆದಲ್ಲಿ ಮಾಡಬೇಕಾದ್ರೂ ಕೂಡ ಅದಕ್ಕೆ ಮೃದುಪಾಕ ಅಂತ ಇರುತ್ತೆ, ಮಧ್ಯಮ ಪಾಕ ಅಂತ ಇರುತ್ತೆ, ಕರಪಾಕ ಅಂತ ಇರುತ್ತೆ. ನಾವು ಮೃದುಪಾಕ ಇರೋದಲ್ಲೇ ನಸ್ಯ ಮಾಡಬೇಕಾಗತ್ತೆ. ಯಾಕಂದರೆ ಯಾವ ರೀತಿಯೂ ಮೂಗಿನ ಒಳಗೆ ಗೋಡೆಗಳಿಗೆ ಯಾವ ರೀತಿಯೂ ತೊಂದರೆ ಆಗಬಾರ್ದು ಹಾಗೆ. ಸೊ ಈ ಮೂಗಲ್ಲಿ ನಾವು ಔಷಧಿ ಹಾಕೊಳ್ಳೋದಲ್ಲಿ ಇವಾಗ ಈ ದರ್ಬೆ ಇರುತ್ತೆ, ದರ್ಬೆ ರಸ ಅಥವಾ ಹಾಲು, ಇದರಿಂದ ಕೂಡ ನಾವು ಮೂಗಲ್ಲಿ ಅದನ್ನು ಅಪ್ಲೈ ಮಾಡ್ಕೋಬೋದು. ಇದನ್ನು ಯಾರು ಹಾಕ್ಕೋಬೇಕು? ಮೂಗಿಂದ ಕೆಲವರು ರಕ್ತ ಬರುತ್ತೆ, ಸೊ ರಕ್ತ ಬರೋರು ಇದನ್ನು ಮೂಗಲ್ಲಿ ಹಾಕ್ಕೋಬೇಕಾಗತ್ತೆ. ಸೊ ಇದು ಹಾಕೊಳ್ಳೋದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಮೂಗಿನ ರಕ್ತ ಬರೋದನ್ನು ಸ್ವಲ್ಪ ಕಮ್ಮಿ ಮಾಡಿಸುತ್ತೆ. ಸೊ ನಾನಾ ರೀತಿ ಬೇರೆ ಬೇರೆ ಲಜ್ಜಾಲು ಅಂತ ಮುಟ್ಟಿದ್ರೆ ಮುನಿ ಅಂತ ಹೇಳ್ತೀವಲ್ಲ, ಆ ಸೊಪ್ಪಿನ ರಸ ಕೂಡ ಹಾಕೋಬೋದು ರಕ್ತ ಬರ್ತಾ ಇದ್ರೆ. ಸೊ ಅದನ್ನು ಕೂಡ ನಾವು ಉಪಯೋಗಿಸ್ಬೋದು. ಸೊ ಹಾಗಾಗಿ ನಸ್ಯ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ಔಷಧಿ ನಸ್ಯಗಳೆಲ್ಲ ನೀವು ವೈದ್ಯರ ಹತ್ರ ಹೋಗ್ಬಿಟ್ಟು ಮಾಡ್ಕೊಳ್ಳೋದು ಒಳ್ಳೆಯದು. ಬಟ್ ದಿನನಿತ್ಯ ನಾನು ಹೇಳಿರೋದು, ಸೊ ಇದು ಮಾಡ್ತಾ ಇತ್ತು ಅಂತ ಹೇಳಿದ್ರೆ ನಿಮ್ಮ ಕರಿ ಕೂದಲು ಯಾವಾಗ್ಲೂ ಕೂದಲು ಕಪ್ಪಗೆ ಇರುತ್ತೆ, ಬೇಗ ಮುದಿತನ ಬರಲ್ಲ ಅಥವಾ ಫಲಿತ ಆಗಲ್ಲ, ಅಂದರೆ ಬೆಳ್ಳಗಾಗಲ್ಲ, ಕೂದಲು ಬೆಳ್ಳಗಾಗಬಾರ್ದು ಅಂತ ಹೇಳಿದ್ರೆ ನೀವು ಮೂಗಿನ ಒಳಗೆ ಔಷಧಿ ಅಂದರೆ ನಸ್ಯನ ಮಾಡ್ಕೋಬೇಕಾಗತ್ತೆ. ಇವಾಗ ಒಂದು ಬೆಟ್ಟಿಂದ ಹಚ್ಕೊಳ್ಳೋದು, ಎರಡನೇದು ಸುಮಾರು ಎರಡೆರಡು ತೊಟ್ಟು ಹಾಕ್ಕೊಳ್ಳೋದು. ಸೊ ಎರಡೆರಡು ತೊಟ್ಟು ಹಾಕೋಬೇಕು ಅಂದರೆ ನೀವೇನು ಮಾಡಬೇಕು ಅಂದರೆ ಒಂದು ಪಲಂಗದ ಮೇಲೆ ಮಲ್ಕೋಬೇಕು, ದಿಂಬ ಮೇಲೆ ಸ್ವಲ್ಪ ದಿಂಬಿನ ಕೆಳಗೆ ನೀವು ತಲೆ ಇಟ್ಕೋಬೇಕಾಗತ್ತೆ. ದಿಂಬು ನೀವು ಕತ್ ಕತ್ತತ್ರ ಇಟ್ಕೊಳ್ಳಿ, ಮತ್ತು ತಲೆನ ಸ್ವಲ್ಪ ಬಗ್ಸಿ ಹಿಂದೆ ಹಿಂದೆ ಬಗ್ಸ್ಬಿಟ್ಟು ನೀವೇನು ಮಾಡಿ ಅಂತ ಹೇಳಿದ್ರೆ ಈ ಎಲೆನ I mean ಎಣ್ಣೆನ ಹತ್ತಿಲಿ ಅದ್ಬಿಟ್ಟು ಆ ಎರಡು ತೊಟ್ಟು ಎರಡು ಮೂಗಲ್ಲೂ ಹಾಕೋಬೇಕು. ನೀವೇ ಹಾಕೋಬೋದು ಬೇಕಾದ್ರೆ, ಸೊ ಅಥವಾ ಬೇರೆಯವ್ರ ಹತ್ರ ಹಾಕೋಬೋದು. ಎರಡೇ ಎರಡೆರಡೇ ಹನಿ ಹಾಕೋದ್ರಿಂದ ನಿಮ್ಗೆ ಯಾವ ರೀತಿಯೂ ತೊಂದರೆ ಆಗಲ್ಲ. ಈ ಹನಿ ಹಾಕೋಬೇಕಾದ್ರೆ ಇಂಪಾರ್ಟೆಂಟ್ ಏನು ಅಂದರೆ ನೀವು ಬಾಯಿಂದ ಉಸಿರಾಡ್ತಾ ಇರಬೇಕು. ಸೊ ಬಾಯಿಂದ ಉಸಿರಾಡ್ತಾ ಇರಿ, ಆವಾಗ ಏನಾಗುತ್ತೆ, ಈ ಎಣ್ಣೆ ಏನಾಗುತ್ತೆ ಅಂದರೆ ಗಂಟ್ಲಿಂದ ಇಳಿದ್ಬಿಟ್ಟು ಬಾಯಿಗೆ ಬರುತ್ತೆ. ಬಾಯಿಗೆ ಬಂದಮೇಲೆ ಅದನ್ನು ಚೆನ್ನಾಗಿ ಕ್ಯಾಕರ್ಸಿ ಉಗ್ಗಿಬೇಕು, ಮತ್ತು ಬಾಯಿನ ಉಪ್ಪು ನೀರಲ್ಲಿ ಬಾಯಿ ಮುಕ್ಕಳಿಸ್ಬೇಕು. ಸೊ ಇದನ್ನು ಮುಕ್ಕಳಿಸಿದ ಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ ಇದು ನಿಮ್ಮದು ನಸ್ಯಕ್ರಮ ಮುಗಿಯುತ್ತೆ. ಸೊ ಇದಾದಮೇಲೆ ಕೆಲವುದು ನಾವು ಹೊಗೆ ಕೂಡ ಕೊಡ್ತೀವಿ, ಧೂಮಪಾನ ಅಂತ ಹೇಳ್ತೀವಿ, ಅದನ್ನು ಮುಂದಿನ ಎಪಿಸೋಡಲ್ಲಿ ಹೇಳೋಣ, ಸರಿನಾ? ಇದು ನಸ್ಯದ ವಿಧಿ. ಸೊ ನಸ್ಯ ಮಾಡೋದಲ್ಲಿ ನಿಮಗೆ ಇವಾಗ ಈ ಎಕ್ಸಾಮ್ಗೆ ಹೋಗಬೇಕಾದ್ರೆ ನೀವು ನಸ್ಯಗಳು ಮಾಡ್ಕೋಬೋದು. ಅಂದರೆ ನಾನು ಹೇಳ್ದ ಹಾಗೆ ಮೂಗಿನ ಒಳಗೆ ಒಳ್ಳೆ ಎಣ್ಣೆ ಹಚ್ಕೊಳ್ಳೋದು, ಮತ್ತು ಯಾವುದಾದ್ರೂ ನೀವು ಕಾನ್ಫರೆನ್ಸ್ ಅಥವಾ ಡಿಬೇಟ್ಗೆ ಹೋಗಬೇಕು, ಎಲ್ಲಿ ನಿಮ್ಮ ಎಚ್ಚರಿಕೆ ತುಂಬ ಬೇಕು ಅಂಥ ಸ್ಥಿತಿ ಒಳಗೆ ನೀವು ನಸ್ಯ ಮಾಡ್ಕೊಳ್ಳೋದಲ್ಲಿ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಮತ್ತು ದೇಹದಲ್ಲಿ ಕೂಡ ಆ ಲವಲವಿಕೆ ತರಿಸುತ್ತೆ.